ಜ್ಯೋತಿರ್ಲಿಂಗಗಳನ್ನು ಬೆಸೆಯಲು ಧಾರ್ಮಿಕ ಪ್ರವಾಸೋದ್ಯಮ ಸರ್ಕ್ಯೂಟ್, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ನಡುವೆ ಮಹತ್ವದ ಒಪ್ಪಂದ. ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರವು ಜ್ಯೋತಿರ್ಲಿಂಗಗಳನ್ನು ಜೋಡಿಸುವ ಧಾರ್ಮಿಕ ಪ್ರವಾಸೋದ್ಯಮ ಸರ್ಕ್ಯೂಟ್ ಅನ್ನು ರಚಿಸಲು ಯೋಜಿಸುತ್ತಿದೆ ಎಂದು ಮೂಲಗಳು ವರದಿ ಮಾಡಿದೆ. ವಿಶ್ವದ ಅತಿದೊಡ್ಡ ಅಂತರ್ಜಲ ಮರುಪೂರಣವಾದ ತಪತಿ ಬೇಸಿನ್ ಮೆಗಾ ರೀಚಾರ್ಜ್ ಯೋಜನೆಗಾಗಿ ನೆರೆಯ ರಾಜ್ಯಗಳ ನಡುವೆ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಬಿದ್ದ ನಂತರ ಈ ಘೋಷಣೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಕಳೆದ ವಾರ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮತ್ತು ಮಧ್ಯಪ್ರದೇಶ ಮುಖ್ಯಮಂತ್ರಿ ಮೋಹನ್ ಯಾದವ್ ನಡುವೆ ಸಭೆ ನಡೆದಿದ್ದು, ಸಭೆಯಲ್ಲಿ ಮಹಾರಾಷ್ಟ್ರದ ಮೂರು ಜ್ಯೋತಿರ್ಲಿಂಗಗಳಾದ ಶ್ರೀ ತ್ರ್ಯಂಬಕೇಶ್ವರ, ಶ್ರೀ ಭೀಮಾಶಂಕರ್ ಮತ್ತು ಶ್ರೀ ಕೃಷ್ಣೇಶ್ವರ ಮತ್ತು ಮಧ್ಯಪ್ರದೇಶದ ಎರಡು ಜ್ಯೋತಿರ್ಲಿಂಗಗಳಾದ ಶ್ರೀ ಮಹಾಕಾಳೇಶ್ವರ ಮತ್ತು ಶ್ರೀ ಓಂಕಾರೇಶ್ವರ ಪರಸ್ಪರ ಬೆಸೆಯುವ ಬಗ್ಗೆ ಚರ್ಚಿಸಲಾಯಿತು ಎಂದು ವರದಿಗಳು ತಿಳಿಸಿದೆ.